ಬಾಲ್ಯದ ದಿನಗಳು ಈಗ ವಿಧಾನಸೌಧದಲ್ಲಿ ಕೂತು ನೋಡಿದಾಗ ತುಂಬ ರೊಮ್ಯಾಂಟಿಕ್ ಆಗಿ ಕಾಣ್ತದೆ. ಆ ಕಾಡು, ಆ ಕಾಡಿನಲ್ಲಿ ನಡೀತಾ ಇದ್ದದ್ದು, ಅಲ್ಲಿಯ ಇಂಬಳಗಳು, ಅಲ್ಲಿ ಹರಿಯುವ ಹೊಳೆ, ಆಮೇಲೆ ಅಲ್ಲಿ ಈಜ್ತಾ ಇದ್ದದ್ದು, ಶಾಲೆಗೆ ಹೋಗ್ತಾ ಇದ್ದದ್ದು, ಆಮೇಲೆ ಶಾಲೆಗೆ ಹೋಗುವಾಗ ಜೋರು ಮಳೆ ಬಂದು ಬಟ್ಟೆ ಎಲ್ಲ ಒದ್ದೆಯಾಗಿ ಪೂರ್ಣ ಶಾಲೆಗೆ ಹೋಗದೆ ವಾಪಸ್ ಬರ್ತಾ ಇದ್ದದ್ದು, ಇದೆಲ್ಲ ತುಂಬ ರೊಮ್ಯಾಂಟಿಕ್ ಆಗಿ ಈಗ ಕಾಣ್ತದೆ. ಯಾಕೆಂದರೆ ನಾವು ಈಗ ಆ ವಾತಾವರಣದಲ್ಲಿ ಇಲ್ಲ.
ನಾನು ಪರಮೇಶ್ವರಗೌಡ ಬಿಳಿಮಲೆ ಅಂತ. ಇಲ್ಲಿಂದ ಒಂದು ಮೂರು ಕಿಲೋಮೀಟರ್ ದೂರದಲ್ಲಿ ಬಂಟಮಲೆ ತಪ್ಪಲಿನಲ್ಲಿರುವಂಥ ಮನೆ ಇದೆ. ಈ ಕಾಡುಂಟಲ್ಲ, ಈ ಕಾಡಿಗೆ ಬಂಟಮಲೆದೇ ಹೆಸರು. ಈಗ ಪುರುಷೋತ್ತಮ ಹೋದಂಥ ಜಾಗಕ್ಕೆ ಈ ಆಗಲೂ ಇತ್ತು ಬಂಟಮಲೆ ಅಂತ, ಈಗಲೂ ಚೇಂಜ್ ಆಗಲಿಲ್ಲ. ಹಾಗೆ ಆ ಒಂದು ಬಂಟಮಲೆ ತಪ್ಪಲಿರುವ ಬಿಳಿಮಲೆ ಅಂತ ಹೇಳುವಂಥದ್ದು ಅದು ಬಹುಶಃ ಈಗ ಸುಮಾರು ಮಾಡರ್ನ್ ಆಗಿದೆ. ಹಿಂದೆಲ್ಲ ಬಹುಶಃ ನಾನು ಪುರುಷೋತ್ತಮ ಶಾಲೆಗೆ ಬರ್ತಾ ಇರುವಾಗ ಆ ಶಾಲೆ ಬಿಳಿಮಲೆಯಿಂದ ನಡ್ಕೊಂಡು ಬರ್ತಾಯಿದ್ದವರು. ಆವಾಗ ಕಾಡು ಪ್ರಾಣಿಗಳು ಜಾಸ್ತಿ ಇತ್ತು, ಆದರೂ ಕೂಡ ನಡ್ಕೊಂಡು ಬರ್ತಾಯಿದ್ದರು.
ಓದಬೇಕು, ಓದಲಿಕ್ಕೆ ಮನೆ ಇಲ್ಲ. ಆಮೇಲೆ ನಮ್ಮ ಮನೆಗೆ ವಿದ್ಯುತ್ತು ಇತ್ತೀಚೆಗೆ ಬಂತು, ಎರಡು ಸಾವಿರದ ಹದಿನಾಲ್ಕಲ್ಲಿ ಬಂತು. ಅಷ್ಟರಿಗೆ ವಿದ್ಯುತ್ತೇ ಇರಲಿಲ್ಲ, ಚಿಮಣಿ ಎಣ್ಣೆ ಸಿಗ್ತಾ ಇರಲಿಲ್ಲ. ಆಮೇಲೆ ಮನೆ ಹತ್ರ ಶಾಲೆ ಇಲ್ಲ, ಮನೆಗೂ ಶಾಲೆಗೂ ದೂರ ಒಂಬತ್ತು ಕಿಲೋಮೀಟ್ರು. ನೀವು ಬೆಳಿಗ್ಗೆ ಒಂಬತ್ತು ಕಿಲೋಮೀಟ್ರ್ ಹೋಗಬೇಕು, ರಾತ್ರಿ ಒಂಬತ್ತು ಕಿಲೋಮೀಟ್ರ್ ಬರಬೇಕು.
ಕಾಡು ಹಂದಿ, ಇವಾಗ ನಿಮ್ಮ ಎಂಥ ಕಡವೆ ಅಂತ ಹೇಳ್ತಾರೆ ನೋಡಿ, ಕಡವೆ, ಜಿಂಕೆ, ಆಮೇಲೆ ಕಾಡು ಕೋಣ, ಹುಲಿಗಳು, ಚಿರತೆಗಳೆಲ್ಲ ಇರ್ತಿದ್ದಾಗ.
ಜಿಂಕೆ,
ಆ ಟೈಮಲ್ಲಿ ಕೂಡ ಮಧ್ಯದಲ್ಲಿ ಒಂದು ದಾರಿಯಲ್ಲಿ ನಡ್ಕೊಂಡು ಬರ್ತಾಯಿದ್ದವು. ಹಾಗೆ ಇಲ್ಲಿ ಬಂದು ಐದನೇ ಕ್ಲಾಸ್ವರೆಗೆ ಕಲ್ತಿದ್ದಾನೆ ಅವ, ಕೂತುಕುಂಜ.
ಕೂತುಗುಂಜ
ನೋಡಿ, ನಾನು ಒಂದು ಕೂತುಕುಂಜ ಅಂತ ಒಂದು ಶಾಲೆಯಲ್ಲಿ ಓದಿದೆ. ಅಲ್ಲಿ ನನಗೆ ಒಂದನೇ ಕ್ಲಾಸಿಂದ, ಅಂದರೆ U K G L K ಜಿಯಲ್ಲಿ ಇರಲೇ ಇಲ್ಲ ಅವಾಗ. ಒಂದನೇ ಕ್ಲಾಸಿಂದ ಐದನೇ ಕ್ಲಾಸಿನವರೆಗೆ ಒಬ್ಬರೇ ಮಾಸ್ಟರ್ ಇದ್ದರು ನನಗೆ, ಸಣ್ಣಣ್ಣ ಮಾಸ್ಟ್ರು ಅಂತ ಅವರ ಹೆಸರು. ಎಲ್ಲ ಸಬ್ಜೆಕ್ಟನ್ನು ಅವರೇ ಹೇಳೋದು, ಆಯಿ ಅವರೇ ಹೇಳಿಕೊಡ್ಬೇಕು. ಆಮೇಲೆ ಎರಡನೇ ಮೂರನೇಗೆ ಬಂದ ಮೇಲೆ ಸಮಾಜ ವಿಜ್ಞಾನ ಅದೆಲ್ಲ ಅವರೇ ಹೇಳಿಕೊಡ್ಬೇಕು. ಐದನೇ ಕ್ಲಾಸಿನವರೆಗೆ ಹೇಳಿಕೊಡ್ಬೇಕಿತ್ತು. ಏಕೋಪಾಧ್ಯಾಯ ಶಾಲೆ.
ಅದು ಅವ ಇಲ್ಲಿ ಐದನೇ ಕ್ಲಾಸ್ ಕಲ್ತು ಏಳನೇ ಕ್ಲಾಸಿಗೆ ಅಲ್ಲಿ ಬಂದ, ಕುದಿಯರಿ ಬಂದ.
ಗುತ್ತಿಗಾರಿಗೆ.
ಏಯ್ತ್ ನೈನ್ತ್ ಟೆಂತ್ ಪಂಜಾಕ್ಕೆ ಬಂದ. ಹಾಗೆ ನನ್ನ ತಂದೆಗೆ ನಾವು ಮೂರು ಜನ ಗಂಡು ಮಕ್ಕಳು, ಒಂದು ಹೆಣ್ಣು ಮಗು. ಹೆಣ್ಣು ಮಗು ಗುಲಾಬಿ ಬಿಳಿಮಲೆ ಅಂತ ಮಂಗಳೂರಲ್ಲಿದ್ದಾರೆ. ಅಣ್ಣ Karkala Bhuvanendra college retired principal ಆಗಿದ್ದಾನೆ, ಪದ್ಮನಾಭಗೌಡ ಅಂತ. ಪುರುಷೋತ್ತಮ ನನ್ನ ತಮ್ಮ.
ಹಾಗಾಗಿ ಬಾಲ್ಯ ಎಂಬುದು ಈಗ ನಿಂತು ನೋಡಿದಾಗ ತುಂಬ ರೊಮ್ಯಾಂಟಿಕ್ ಆಗಿ ಸಂತೋಷ ಕೊಡುವ, ಸಂಭ್ರಮದ ಕೊಡುವ. ಅಪ್ಪ ಇದ್ದರು, ಅಮ್ಮ ಇದ್ದರು, ಅಜ್ಜಿ ಇದ್ದರು, ಚಂದ ಅದು.
ಒಂದು ದಶಕಗಳ ಇತಿಹಾಸ ಇರುವಂತಹ ಒಂದು ಶಾಲೆ ನಮ್ಮದು. ಅದೆಷ್ಟೋ ವಿದ್ಯಾರ್ಥಿಗಳಿಗೆ ಒಳ್ಳೆಯ ಶಿಕ್ಷಣವನ್ನು ನೀಡಿ, ಮೌಲ್ಯಯುತ ಶಿಕ್ಷಣವನ್ನು ನೀಡಿ ಉತ್ತಮ ಸ್ಥಾನಕ್ಕೆ ಏರಿಸಲು ಕಾರಣರಾದ ಶಿಕ್ಷಕರು, ಊರಿನವರು ಈ ಈ ಒಂದು ಕೂತ್ಕುಂಜ ಗ್ರಾಮದಲ್ಲಿದೆ. ಅಂತ ಅತ್ಯಂತ ಒಂದು ಒಳ್ಳೆಯ ವಿದ್ಯಾಭ್ಯಾಸವನ್ನು ಇಲ್ಲಿ ಕಲಿತಂತಹ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಇಲ್ಲಿರುವಂತಹ ಶಿಕ್ಷಕರು ನೀಡಿದ್ದಾರೆ ಅಂತ ಹೇಳ್ಬೋದು ನಾವು. ಇಲ್ಲಿ ಓದಿದಂತಹ ಅನೇಕ ವಿದ್ಯಾರ್ಥಿಗಳಲ್ಲಿ ಒಬ್ಬರು ಈ ಶಾಲೆಯ ಹಳೆಯ ವಿದ್ಯಾರ್ಥಿ, ಈಗ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಬೆಂಗಳೂರು ಇದರ ಅಧ್ಯಕ್ಷರಾಗಿರುವಂತಹ ಶ್ರೀ ಪುರುಷೋತ್ತಮ ಬಿಳಿಮಲೆಯವರು.
ಬಾಲ್ಯದಲ್ಲಿ ಅವ ಸ್ವಲ್ಪ ಭಾರಿ ಚುರುಕಿದ್ದಾಗ, ಹಾಂ, ಭಾಳ ಚೂಟಿಯಾಗಿದ್ದ.
ಹೌದಾ? ಈಗಲೂ ಎಂತ ಕಮ್ಮಿ ಇಲ್ಲ ಬಿಡಿ.
ನಾವೆಲ್ಲ ಅವನ ಲೆಕ್ಕದಲ್ಲಿ ಉಂಟಲ್ಲ, ನಾವೆಲ್ಲ ನಮ್ಮ ಏನು ಕೆಲಸ ಇತ್ತು, ವಿದ್ಯಾಭ್ಯಾಸ ಎಷ್ಟು ಅಷ್ಟು ಮಾತ್ರ ಮಾಡಿಕೊಂಡದ್ದಲ್ಲದೆ ಅವ ಎಕ್ಸ್ಟ್ರಾ ಕೆಲವೆಲ್ಲ ಅವನಿಗೆ ಯಕ್ಷಗಾನದಲ್ಲಿ ಇಂಟ್ರೆಸ್ಟು, ಭಾಷಣ ಮಾಡೋದ್ರಲ್ಲಿ ಇಂಟ್ರೆಸ್ಟ್ ಅದರಲ್ಲಿತ್ತು. ನಮಗೆ ಯಕ್ಷಗಾನ ನೋಡುವ ಇಂಟ್ರೆಸ್ಟ್ ಮಾತ್ರ, ಮಾ ಇದು ಕುಣಿತ ಮಾಡುವಂಥ ಇನ್ ಇದಿಲ್ಲ, ಇಲ್ಲ ಇಲ್ಲ ಹೆಜ್ಜೆ ಹಾಕಲಿಕ್ಕೆ ಆಗುದಿಲ್ಲ ನಮಗೆ, ಆಗಲಿಲ್ಲ.
ಹೆಜ್ಜೆ ಹಾಕೋದಿಲ್ಲ.
ನೋ ಮನೆಯಲ್ಲಿ ಕೂಡ ಎಲ್ಲರಲ್ಲೂ ಒಂದು ಮಿಂಗಲಾಗಿಕೊಂಡು ಭಾಳ ಒಂದು ಉತ್ತಮವಾದಂಥ ಒಂದು ಗುಣ ನಡತೆ ಇದ್ದವ ಆಗಲೇ, ಸಣ್ಣದಿರುವಾಗಲೇ.
ಮನೇಲಿ ಹೇಗೆ ನಿಮ್ಮ ತಮ್ಮ?
ಅದರಲ್ಲಿ ಎರಡು ಮಾತಿಲ್ಲ. ಮತ್ತು ಅಣ್ಣ ತಮ್ಮಂದಿರ ನಡುವೆ ಒಳ್ಳೆ ಬಾಂಧವ್ಯ, ಆ ಬಾಂಧವ್ಯ ಈಗಲೂ ಉಳಿಸಿಕೊಂಡಿದ್ದೇವೆ ನಾವು. ಈಗ ತಮ್ಮ ಬೆಂಗಳೂರಿನಲ್ಲಿದ್ದರೂ ಕೂಡ, ಅಣ್ಣ ಕಾರ್ಕಳದಿದ್ದರೂ ಕೂಡ ಬಿಳಿಮಲೆಗೆ ಒಂದು ವರ್ಷದಲ್ಲಿ ಒಂದು ಸತಿ ಬರ್ತಾರೆ, ಒಂದು ನಾಲ್ಕು ದಿವಸ ಇರ್ತಾರೆ, ಹೋಗ್ತಾರೆ. ಆ ಒಂದು ಬಾಂಧವ್ಯ ನಾವು ಇಟ್ಟುಕೊ ಈಗಲೂ ಇಟ್ಕೊಂಡಿದ್ದೇವೆ. ಅಣ್ಣ ತಮ್ಮಂದಿರ ಈಗ ಕೆಲವು ದಾಯಾದಿ ಕಲಹಗಳೆಲ್ಲ ಉಂಟಲ್ಲ, ಆದರೆ ನಾವಿಲ್ಲ, ಇಲ್ಲ.
ಅವರು ಈ ಶಾಲೆಯ ಹಳೆ ವಿದ್ಯಾರ್ಥಿ ಎಂದು ಹೇಳಲು ನಾನು ತುಂಬ ಖುಷಿ ಪಡ್ತಾ ಇದ್ದೇನೆ. ಯಾಕೆ ಅಂತ ಹೇಳಿದ್ರೆ ಅಷ್ಟು ಅಷ್ಟೊಂದು ಒಂದು ಮೌಲ್ಯಯುತ ಒಂದು ವ್ಯಕ್ತಿತ್ವ ಅವರದ್ದು ಅಂತ ಹೇಳ್ಬೋದು. ತಾನು ಕಲಿತ ಶಾಲೆಯ ಬಗ್ಗೆ ತುಂಬ ಅಭಿಮಾನವಿರುವಂತಹ ಒಂದು ವ್ಯಕ್ತಿ ಅಂತಲೇ ಅವರನ್ನು ಹೇಳ್ಬೋದು. ಈ ಶಾಲೆಗೆ ಬಂದು ಈ ಶಾಲೆಯ ಕುಂದುಕೊರತೆಗಳನ್ನೆಲ್ಲ ಗಮನಿಸಿ ಅವರಿಂದಾಗುವಂತಹ ಸಹಾಯಗಳನ್ನೆಲ್ಲ ನೀಡುವವರು ಅವರು. ಅದಲ್ಲದೆ ಸರ್ಕಾರದಿಂದ ಅಂದರೆ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದಿಂದ ಕೂಡ ನಮಗೆ ಒಂದು ಐವತ್ತು ಸಾವಿರ ರೂಪಾಯಿಗಳ ಒಂದು ಅನುದಾನವನ್ನು ಬಿಡುಗಡೆ ಮಾಡಲಿಕ್ಕೆ ಅವರೇ ಕಾರಣಕರ್ತರಾಗಿದ್ದಾರೆ. ಆ ಒಂದು ಅನುದಾನದಿಂದ ನಮ್ಮ ಶಾಲೆಯ ಮಕ್ಕಳಿಗೆ ಬೇಕಾದಂತಹ ಕ್ರೀಡೋಪಕರಣಗಳಾಗಿರ್ಬೋದು, ಪ್ರಯೋಗ ಸಾಮಗ್ರಿಗಳಾಗಿರ್ಬೋದು, ಇನ್ನು ಬೇರೆ ಬೇರೆ ಕಲಿಕೋಪಕರಣಗಳು ಹಾಗೂ ಒಂದು ಪ್ರಿಂಟರ್ ವ್ಯವಸ್ಥೆ, ಇಂಥ ಎಲ್ಲ ಒಂದು ವಸ್ತುಗಳನ್ನು ನಾವು ಖರೀದಿ ಮಾಡಿದ್ದೇವೆ. ತುಂಬ ಒಂದು ಭೌತಿಕ ವಸ್ತುಗಳ ಕೊರತೆ ಇದ್ದ ಶಾಲೆ ಅವರಿಂದ ಈಗ ಸ್ವಲ್ಪ ಕುಂದುಕೊರತೆಗಳನ್ನು ನೀಗಿಸಲು ಒಂದು ಸಾಧ್ಯವಾಯಿತು ಅಂತ ಹೇಳ್ಬೋದು. ತುಂಬ ಖುಷಿಯಿಂದ ನಾನಿದು ಹೇಳ್ತಾ ಇದ್ದೇನೆ. ಯಾಕೆಂತ ಹೇಳಿದರೆ ಈ ಶಾಲೆ ಒಂದು ತುಂಬ ಇಂಟೀರಿಯರ್ ರೀಜನಲ್ಲಿ ಇರುವಂತಹ ಶಾಲೆ, ಒಂದು ಹಳ್ಳಿ ಪ್ರದೇಶ. ಈ ಶಾಲೆಗೆ ಶಿಕ್ಷಕಿಯಾಗಿ ಆಗಮಿಸುವಾಗ ನಾನು ನಿಜವಾಗಿ ಅಂದ್ಕೊಂಡಿರಲಿಲ್ಲ ಈ ಒಂದು ಪ್ರದೇಶದಲ್ಲಿ ಅಷ್ಟೊಂದು ಉತ್ತಮ ವಿದ್ಯಾಭ್ಯಾಸವನ್ನು ಪಡೆದಂತಹ ವ್ಯಕ್ತಿಗಳು ಇರ್ತಾರೆ ಅನ್ನೋದು. ಇಲ್ಲಿ ಬಂದ ಮೇಲೆ ನನಗೆ ಗೊತ್ತಾದದ್ದು ಇಲ್ಲಿ ಕಲಿತಂತಹ ಹಳೆ ವಿದ್ಯಾರ್ಥಿಗಳೆಲ್ಲರೂ ಕೂಡ ಒಂದು ಒಳ್ಳೆಯ ಸ್ಥಾನದಲ್ಲೇ ಇದ್ದಾರೆ. ಅದರಲ್ಲಿ ಪ್ರಮುಖರು ಅಂತ ಹೇಳಿದರೆ ಶ್ರೀ ಪುರುಷೋತ್ತಮ ಬಿಳಿಮಲೆ ಇವರು.
ತಂಗಿ ಆಗಿರ್ಬೋದು, ತಮ್ಮ ಆಗಿರ್ಬೋದು, ಅಣ್ಣ ಆಗಿರ್ಬೋದು, ನಾನು ಎಲ್ಲರೂ ಒಂದೇ ಇದರ ಬಂದ ಸೇರಿದರೆ ಎಲ್ಲರೂ ಫ್ರೆಂಡ್ಸ್ಗಳಾಗಿದೆ. ಅದರಲ್ಲಿ ಇದಿಲ್ಲ, ಭೇದ ಭಾವ ಇಲ್ಲ. ಅವ ಜಾಸ್ತಿ ಕಲ್ತವ, ಇವ ಕಮ್ಮಿ ಕಲ್ತವ ಅಂತ ಹೇಳುವಂಥ ಇದಿಲ್ಲ, ಎಲ್ಲ ಒಂದೇ ಇದರಲ್ಲಿದೆ. ಹಾಗಾಗಿ ಅವನಿಗೆ ನಾವು ನಮ್ಮ ಇಡೀ ಒಂದು ಕುಟುಂಬ ಸ ಕುಟುಂಬದ ಮೂಲಕ ಎಲ್ಲ ಕುಟುಂಬದ ನಲವತ್ತು ಮನೆಗಳುಂಟು, ನಲವತ್ತು ಮನೆಗಳನ್ನು ಸೇರಿಸಿ ಒಂದು ಕುಟುಂಬ ಸನ್ಮಾನ ಅಂತ ಮಾಡಿದ್ದೇವೆ ಅವರಿಗೆ.
ಕುಟುಂಬ ಸನ್ಮಾನ ಮನೆಯಲ್ಲಿ.
ಸನ್ಮಾನ ಡಿಸೆಂಬರ್ ಆರಕ್ಕೆ ಮನೆಯಲ್ಲಿ ಮಾಡಿದ್ದು. ಆದರೆ ಆ ಡೇಟ್ ಅವನಿಗೆ ಸೂಟಾಗಿತ್ತು, ಆದರೆ ಬಂದು ಇಲ್ಲಿ ಬಿಳಿಮಲೆ ಬಂದಿದ್ದ, ಅದಕ್ಕೆ ಎಲ್ಲ ಕೂಡಿ ಸನ್ಮಾನ ಮಾಡಿದೆವು. ಒಂದು ನಾನ್ನೂರು ಜನ ಗೆಸ್ಟ್ಗಳನ್ನು ಇದು ಬಾಕಿದವರು ಕರೆದಿದ್ದೇವೆ. ಎಲ್ಲರೂ ಬಂದೊಂದು ವಿಶ್ ಮಾಡಿ ಒಂದು ಊಟ ಮಾಡಿ ಊಟ ಮಾಡಿ ಹೋಗಿದ್ದಾರೆ.
ಏನೋ ನನಗೆ ತುಂಬ ಖುಷಿ ಆಯಿತು. ನಾನೊಂದು ಆ, ಒಂದು ಒಳ್ಳೆ ಟೌನ್ ಏರಿಯಾದಲ್ಲಿ ಕಲಿತ, ಒಂದು ನಗರ ಪ್ರದೇಶದಲ್ಲಿ ಓದಿದಂತಹ ಒಂದು ವಿದ್ ವ್ಯಕ್ತಿ ನಾನು. ಆ ಒಂದು ಏರಿಯಾದಲ್ಲೇ ಈ ಒಂದು ಕೂತ್ಕುಂಜ ಗ್ರಾಮದಲ್ಲಿ ಇರುವಂತಹ ಒಂದು ಒಳ್ಳೆಯ ಒಂದು ಸರ್ಕಾರದ ಕೆಲಸಗಳಲ್ಲಾಗಿರ್ಬೋದು, ಒಳ್ಳೆಯ ಸ್ಥಾನದಲ್ಲಿ ಇರುವಂತಹ ಆ, ವ್ಯಕ್ತಿಗಳು ಇಲ್ಲ ಆ ಒಂದು ಗ್ರಾ ನಗರ ಪ್ರದೇಶದಲ್ಲಿ ಅಂತ ಹೇಳ್ಬೋದು. ಆ, ತುಂಬ ಇಂಟೀರಿಯರ್ ರೀಜನ್ ಆದ್ರೂ ಇಂಟೀರಿಯರ್ ರೀಜನ್ ಆದರೂ ಕೂಡ ಇಲ್ಲಿನ ಜನರಾಗಿರ್ಬೋದು, ಅಂದರೆ ಊರಿನವರಾಗಿರಬಹುದು, ಶಿಕ್ಷಕರಾಗಿರಬಹುದು, ಎಲ್ಲರೂ ಶಿಕ್ಷಣಕ್ಕೆ ತುಂಬ ಪ್ರಾಧಾನ್ಯವನ್ನು ನೀಡುವವರು.
ಅವನಿಗೆ ಮನಸ್ಸಿರಲಿಲ್ಲ ಎಂಥ ಸನ್ಮಾನ ಬೇಡ ಮಾರ್ರೆ ಅಂತ.
ಓ, ಸನ್ಮಾನ ಬೇಡ.
ನಾನು ಹೇಳಿದೆ ಬೇಕು ಮಾರ್ರೆ, ಹಾಂ, ಇಡೀ ನಮ್ಮ ಕು ನೀವು ಹೇಳಿದ ಕುಟುಂಬಕ್ಕೆ, ನಮ್ಮ ಕುಟುಂಬಕ್ಕೆ ಒಂದು ಹೆಮ್ಮೆ ವಿಷಯ ಅದು. ಈ ಇಷ್ಟರವರೆಗೆ ನಮ್ಮ ಕುಟುಂಬದಲ್ಲಿ ಅಂಥ ಒಂದು ಮೇಲ್ತರಗತಿ ಎತ್ತರು ಯಾರೂ ಇಲ್ಲ, ಇನ್ನೂ ಇರ್ತಾರೆ ಅಂತ ಹೇಳಲಿಕ್ಕೆ ಆಗುವುದಿಲ್ಲ.
ಹೌದು.
ಆದ ಕಾರಣ ನಿಮಗೆ ಮಾಡಲೇಬೇಕು ಅಂತ ಹೇಳೋದು ಒಪ್ಪಿಕೊಂಡು ಮತ್ತೆ. ಇಲ್ಲ ಇಲ್ಲ, ನಾವು ಅಂತ ಹೇಳಿದ್ರೆ ಈಗ ಈ ಮೊಬೈಲ್ ಇದೆಲ್ಲ ಬಂದುಂಟಲ್ಲ, ಮಾಧ್ಯಮ ಒಂದು ನಮಗೆ ಮಾತಾಡುವ ಈ ರೀತಿ ಹತ್ರ ಹತ್ರ ಆಗ್ತಾ ಉಂಟು. ಅದೇ ಎಲ್ಲ ದೂರ ಅಂತ ಹೇಳುವಂಥದ್ದು ಈಗ ಇಲ್ಲಿ ಇಡೀ ಪ್ರಪಂಚನೇ ದೂರ ಆಗಲಿಲ್ಲ ಮನುಷ್ಯನಿಗೆ, ಪ್ರಪಂಚನೇ ಹತ್ತಿರ ಆಗಿದೆ.
ವಿಡಿಯೋ ಕಾಲೇ ಮಾಡ್ಬೋದಾಗಿತ್ತು. ಹ್ಮ್. ಹೌದು, ಫೋನಲ್ಲಿದೆ ಪ್ರಪಂಚ.
ಒಂದು ಈಗ ಬೆಳಿಗ್ಗೆ ಒಂದು ಫ್ಲೈಟಲ್ಲಿ ಕೂತ್ಕೊಂಡ್ರೆ ಒಂದು ಎರಡು ಗಂಟೆ ಒಳಗೆ ಡೆಲ್ಲಿ.
ಹೌದು.
ಮೊದಲೆಲ್ಲ ಹೇಗೆ ಆಗ್ತಿರಲಿಲ್ಲ. ಮನೆ ಬಗ್ಗೆ ನಮಗೆ ಒಂದು ಹೆಮ್ಮೆ ಇದೆ.
ಗೊತ್ತಿರಲ್ಲ.
ಇದೇ ಶಾಲೆ ಕಲಿತು ನಾನು ಎಷ್ಟೋ ಹಿಡಿದುಂಟು, ಕೆಲವು ಭಾಷಣಗಳು ನಾನು ಕೂಡ ಮಾಡ್ತೇನೆ, ಭಾಷಣದಲ್ಲಿ ಹಿಡಿದುಂಟು. ಬರೀ ಇಂಗ್ಲೀಷ್ ಮೀಡಿಯಂ ಮಾತ್ರ ಕಲಿಸೋದಲ್ಲ, ಕನ್ನಡ ಮೀಡಿಯಂ ಹೋದರೂ ಕೂಡ ಅವ ಉನ್ನತ ಮಟ್ಟ ಹೋಗಲಿಕ್ಕೆ ಅವಕಾಶ ಉಂಟು.
ಸಾಧ್ಯ ಇದೆ.
ಅದಕ್ಕೆ ನನ್ನ ತಮ್ಮನೇ ಸಾಕ್ಷಿ ಅಂತ. ಅಲ್ಲ, ಈಗ ಅಂದರೆ ಸ್ವಲ್ಪ ಇದು ರೋಡೆಲ್ಲ ಆಗಿದೆ ಹೊರತು ಮೊದಲು ರೋಡ್ನ ಒಂದು ಫೆಸಿಲಿಟಿ ಇರಲಿಲ್ಲ ನಮಗೆ.
ಕಾಲ್ದಾರಿ.
ಕಾಲ್ದಾರಿ ಕಾಲ್ದಾರಿಯಲ್ಲಿ ವೆಹಿಕಲ್ ಹೋಗಲಿಕ್ಕೆ ಆಸ್ತಿ ಇರಲಿಲ್ಲ, ನಮ್ಮ ಹತ್ರ ಯಾವುದೇ ವೆಹಿಕಲ್ಗಳು ಇರಲಿಲ್ಲ. ಅಷ್ಟೊಂದು ಕಷ್ಟದಿಂದ ಬಂದವರು ನಾವು. ಆ ಕಷ್ಟದಿಂದ ಬಂದ ಕಾರಣ ನಮಗೆ ಈಗಿನ ಕೆಲವು ಕಷ್ಟದ ಪರಿಚಯ ಉಂಟು.
ಇಂಥ ಒಂದು ಹಳ್ಳಿ ಪ್ರದೇಶದಲ್ಲಿ ಆ, ವಿದ್ಯಾಭ್ಯಾಸವನ್ನು ಪಡೆದಂತಹ ಶ್ರೀ ಪುರುಷೋತ್ತಮ ಬಿಳಿಮಲೆಯವರು ಅದೆಷ್ಟೋ ಯೂನಿವರ್ಸಿ ಯೂನಿವರ್ಸಿಟಿಗಳಲ್ಲಿ, ವಿದೇಶಗಳಲ್ಲಿ ಹೋಗಿ ಯೂನಿವರ್ಸಿಟಿಗಳಲ್ಲಿ ಪಾಠ ಮಾಡಿದ್ದಾರೆ ಅನ್ನೋದು ತುಂಬ ಒಂದು ಹೆಮ್ಮೆಯ ವಿಚಾರವಾಗಿದೆ.
ಹೌದು, ಅದು ಒಂದು ಈಗ ಯಾಕಂದರೆ ಸರ್ಕಾರಗಳಿಗೆ ಬಹುಶಃ ನಮ್ಮ ಶಾಲೆಗಳನ್ನು ಸಂಪೂ ಕನ್ನಡ ಶಾಲೆಗಳನ್ನು, ಸರ್ಕಾರಿ ಶಾಲೆಗಳನ್ನು ಸಂಪೂರ್ಣ ಅಭಿವೃದ್ಧಿ ಮಾಡಲಿಕ್ಕೆ ಸಾಧ್ಯ ಇದೆ ಅಂತ ನಾನು ಅಂದುಕೊಂಡಿಲ್ಲ. ಐವತ್ತೈದು ಸಾವಿರ ಟೀಚರ್ಸ್ಗಳ ಅಪಾಯಿಂಟ್ಮೆಂಟ್ ಆಗಬೇಕು, ಏಳು ಸಾವಿರ ಶಾಲೆಗಳಿಗೆ ಹಕ್ಕುಪತ್ರಗಳೇ ಇಲ್ಲ. ಎರಡು ಸಾವಿರದ ಇಪ್ಪತ್ತಾರು ಮಾರ್ಚ್ಗಾಗುವಾಗ ಇನ್ನೊಂದು ಮೂವತ್ತಾರು ಸಾವಿರ ಟೀಚರ್ಸ್ಗಳು ರಿಟೈರ್ಡ್ ಆಗ್ತಾರೆ. ಇದನ್ನು ಹ್ಯಾಂಡಲ್ ಆದರೆ ಆ ಊರಿನಲ್ಲಿ ಓದಿದ ಮಕ್ಕಳು, ಆ ಊರಿಂದ ಓದಿ ವಿದೇಶಗಳಲ್ಲಿರುವವರು ಬಂದು ಒಂದು ಕೋಟಿ, ಎರಡು ಕೋಟಿ, ಐದು ಕೋಟಿ ಅಥವಾ ಕೆಲವು ಲಕ್ಷಗಳನ್ನು ಕೊಟ್ಟ ಶಾಲೆಗಳನ್ನು ಮಾಡ್ತಾ ಇದ್ದಾರಲ್ಲ, ಅದು ಭಾಳ ಒಳ್ಳೆಯ ಬೆಳವಣಿಗೆ. ಬಹುಶಃ ಎಲ್ಲರೂ ನನ್ನ ಹಾಗಿರುವವರು ಆ ಊರಲ್ಲಿ ಹುಟ್ಟಿ ಆ ಊರಿನ ನೆನಪುಗಳನ್ನು ಜಗತ್ತಿನಾದ್ಯಂತ ಹೊತ್ತುಕೊಂಡು ಓಡಾಡದವರು ಹುಟ್ಟಿ ಬೆಳೆದ ಊರಿಗೆ ಏನಾದ್ರು ಒಂದು ಕಾಂಟ್ರಿಬ್ಯೂಷನ್ ಮಾಡಬೇಕು.
ಪಂಜಾದ ಪ್ರಮುಖ ಬೆಳೆಗಳೇನು?
ಅಡಿಕೆ ನೋಡಿ, ಅಲ್ಲಿ ಒಂದು ಕಾಲದಲ್ಲಿ ರಾಗಿ ಬೆಳೀತಾ ಇತ್ತು. ಆದ್ದರಿಂದ ನಾವು ಚಿಕ್ಕದಿದ್ದಾಗ ರಾಗಿ ತಿಂತಾ ಇದ್ವಿ. ರಾಗಿ ರೊಟ್ಟಿ, ರಾಗಿ ಬೋಳ ಅಂತ ಮಾಡ್ತಾರೆ, ರಾಗಿ ಅಂಬಲಿ ಅಂತ ಮಾಡ್ತಾರಲ್ಲ ನಿಮಗೆ ಅಂಬಲಿ, ನಾವೆಲ್ಲ ಅಂಬಲಿ ತಿಂದುಕೊಂಡೇ ಬದುಕಿದವರು.
ಮುದ್ದೆ ಕಡಿಮೆ ನಿಮ್ಮ ಕಡೆ.
ಮುದ್ದೆ ಮಾಡ್ತಿರ್ಲಿಲ್ಲ, ಅಂಬಲಿ ಮಾಡ್ತಾಯಿದ್ರು. ಅಂಬಲಿಯಿಂದ ಅಂಬಲಿ ಗಂಜಿ ಅಂತ ಹೇಳೋದು ನಾವು. ಅಂಬಲಿಗೆ ಒಂದು ನಾಲ್ಕು ಅಕ್ಕಿ ಪುಡಿ ಹಾಕಿ, ರಾಗಿ ಅದು ನಾಲ್ಕು ಅಕ್ಕಿ ಪುಡಿ ಹಾಕಿ ಮಧ್ಯೆ ಮಧ್ಯೆ ಒಂಚೂರು ಮಾಡಿ ಅದನ್ನು ಬೇಯಿಸಿಟ್ರೆ ನೀವು ಬೇಕಷ್ಟು ತಿಂದರೆ ಆಯಿತು, ಬೇಕಷ್ಟು ತಿಂದರೆ ಆಯಿತು. ಅದರಿಂದ ಎಷ್ಟು ವಿಟಾಮಿನ್ ಸಿಗ್ತಿತ್ತು ಇವೆಲ್ಲ ಗೊತ್ತಿಲ್ಲ ನಮಗೆ. ಆದರೆ ತಿಂದ ಕೂಡಲೇ ಹೊಟ್ಟೆ ದೊಡ್ಡದಾಗೋದು, ಹೊಟ್ಟೆ ದೊಡ್ಡದಾದ ಕೂಡಲೇ ಏ ಹೊಟ್ಟೆ ತುಂಬಿದೆ ಸಾಕು ಅನ್ನೋದು, ಹಿಂಗೆ ನಡೀತಾ ಇತ್ತದು. ಆಮೇಲೆ ಅದು ಎಷ್ಟು ಅಂದರೆ, ನೀವು ಈ ಸ ಸುಳ್ಯದಲ್ಲಿ ಸಾವಿರದ ಎಂಟುನೂರ ಮೂವತ್ತ ಎರಡರಿಂದ ಸಾವಿರದ ಎಂಟುನೂರ ಮೂವತ್ತ ಏಳರವರೆಗೆ ಐದು ವರ್ಷ ಒಂದು ಹೋರಾಟ ನಡೆಯಿತು ಬ್ರಿಟಿಷರ ವಿರುದ್ಧ. ಅದನ್ನು ಕಲ್ಯಾಣಪ್ಪನ ಹೋರಾಟ ಅಂತ ಕರೀತಾರೆ, ಅಮರ ಸುಳ್ಯದ ಹೋರಾಟ ಅಂತ ಕರೀತಾರೆ, ಏನೇ ಇರಲಿ ಅದೊಂದು ಕೊಲೋನಿಯಲ್ ಈಸ್ಟ್ ಇಂಡಿಯಾ ಕಂಪನಿಯ ಸೈನ್ಯದ ವಿರುದ್ಧ ನಡೆಸಿದ ಹೋರಾಟ ಅದು. ಆ ಹೋರಾಟದಲ್ಲಿ ಅಂಬಲಿಯನ್ನು ಒಂದು ಅಸ್ತ್ರವಾಗಿ ಬಳಸಿದ್ದಾರೆ. ಈಗ ಒಂದು ಅಂಬಲಿ ಪಡೆ ಅಂತ ಅಲ್ಲಿ ಒಂದು ಜಾಗ ಇದೆ, ಈಗಲೂ ಇದೆ. ಈ ತಿರುವಿನಲ್ಲಿ ಹಿಂಗೆ ತಿರುವು ಇರ್ತದಲ್ಲ, ಯೂ ಟರ್ನ್ ಇರ್ತದಲ್ಲ, ಆ ಯೂ ಟರ್ನಲ್ಲಿ ಜನ ದೊಡ್ಡ ಅಂಡೆಯಲ್ಲಿ ಅಂಬಲಿ ಬೇಯಿಸಿ ಕೂತ್ಕೊಳ್ಳೋದಂತೆ. ಇದು ಇದಕ್ಕೆ ಸಾಕ್ಷ್ಯಾಧಾರಗಳು ಏನಿಲ್ಲ, ಆದರೆ ಕತೆ ಈಗಲೂ ಇದೆ. ಅಂಬಲಿ ಕಾಯಿಸಿಡುದು. ಈ ಬ್ರಿಟಿಷರು ಕುದುರೆ ಮೇಲೆ ನಡ್ಕೊಂಡು ಬರುವಾಗ ಅಂಬಲಿಯನ್ನು ತೆಗೆದು ಅವರ ಮೇಲೆ ಹಾಕ್ಬಿಡೋದು. ಅಂಬಲಿ ಮೈಗೆ ಅಂಟಿಕೊಂಡ್ರೆ ಅಷ್ಟು ಬೇಗ ಹೋಗಲ್ಲ ಅದು, ಅದು ಚರ್ಮ ತೆಗೆದೋಗ್ಬಿಡ್ತದೆ. ನೀವು ಇಡೀ ಮೈಗೆ ಅಂಬಲಿ ಬಿದ್ದರೆ ಸತ್ತೋಗ್ಬಿಡ್ತಾರೆ, ಯಾಕಂದ್ರೆ ಚರ್ಮ ಸುಟ್ಟೋಗ್ಬಿಡುತ್ತೆ. ಸ್ವಲ್ಪ ಇಪ್ಪತ್ತು ಪರ್ಸೆಂಟ್ಗಿಂತ ಕಡಿಮೆ ಸುಟ್ಟೋದ್ರೆ ಬದುಕು ಬದುಕಿಕೊಳ್ತಾರೆ. ಹಿಂಗೆಲ್ಲ ಇದೆ. ಹಾಗಾಗಿ ಅಂಬಲಿ ಎಂಬುದು ನಮ್ಮ ಅನ್ನವೂ ಹೌದು, ಅಂಬಲಿ ಎಂಬುದು ಒಂದು ಕಾಲಕ್ಕೆ ನಮಗೆ ರಕ್ಷಣೆಯ ಶಕ್ತಿ ಕೂಡ ಹೌದು. ನಿಧಾನವಾಗಿ ಅಂಬಲಿಯನ್ನು ಅಕ್ಕಿ ಇದು ಮಾಡಿತ್ತು, ಬದಲಾಯಿಸಿತು. ಯಾಕೆ ನಿಮಗೆಲ್ಲ ಗೊತ್ತಿದೆ, ಮಂಗಳ ಈ ಜಪಾನ್ ಜೊತೆ ಒಂದು ಒಪ್ಪಂದ ಆಗಿ ಜಪಾನಿ ಕೃಷಿ ವಿಜಯ ಅಂತ ಒಂದು ಯಕ್ಷಗಾನ ಬಂತು ಆ ಕಾಲದಲ್ಲಿ. ಜಪಾನಿ ಕೃಷಿ ಪದ್ಧತಿಯನ್ನು ಇಂದಿರಾ ಗಾಂಧಿಯವರ ಕಾಲದಲ್ಲಿ ಭಾರತಕ್ಕೆ ತಂದರು. ಆವಾಗ ಈ ಮಂಗಳ ಮೊದಲಾದಂಥ ಹೊಸ ಹೊಸ ತಳಿಗಳು ಬಂದವು. ತಳಿಗಳು ಏನು ಮಾಡಿದೀವಿ ಅಂದರೆ, ನಮ್ಮ ಸಾಂಪ್ರದಾಯಿಕವಾಗಿದ್ದಂಥ ಭತ್ತದ ತಳಿಗಳನ್ನು ರಿಪ್ಲೇಸ್ ಮಾಡಿ ಹೆಚ್ಚು ಇಳುವರಿ ಕೊಡುವ, ಈಗ ಮಂಗಳದಲ್ಲಿ ಜಾಸ್ತಿ ಬರ್ತಾಯಿತ್ತು. ನಮ್ಮಲ್ಲಿ ರಾಜನಕ್ಕಿ ಅಂತ ಇದೆ, ಒಳ್ಳೆ ಪರಿಮಳ ಬರುವ ಹಕ್ಕಿ. ಅದು ನಿಮಗೆ ಎಷ್ಟೇ ಜಾಗ ಇದ್ರೂ ಅದು ಬರೋದು ಬಹಳ ಕಡಿಮೆ. ಅದು ಅದು ನೆಂಟರು ತಮ್ಮಂಥವ್ರು ಬಂದರೆ ಪಾಯಸ ಮಾಡಲಿಕ್ಕೆ ಮಾತ್ರ ಅಷ್ಟೇ ಅಲ್ಲದೆ ಅದು ದಿನದ ಊಟಕ್ಕೆ ಆಗೋಲ್ಲ ಅದು.
ರಾಜಮುಡಿ.
ಹೌದೌದು, ರಾಜಮುಡಿ ಅದು ಇತ್ತು. ಅದನ್ನು ಜಪಾನಿ ಕೃಷಿ ಪದ್ಧತಿ ಬಂದ ಮೇಲೆ ನೆಹರು ಅವರ ಕಾಲದಲ್ಲಿ, ಇಂದಿರಾ ಗಾಂಧಿ ಕಾಲದಲ್ಲಿ ಹೆಚ್ಚು ಇಳುವರಿ ಕೊಡ್ತದೆ ಅಂತ ಈ ಸಾಂಪ್ರದಾಯಿಕ ಭತ್ತ ಎಲ್ಲ ಹೋಗಿ ಭತ್ತ ಬಂತು. ಆದರೆ ಎಂಬತ್ತರ ದಶಕದ ನಂತರ ಸ್ಥಿತಿ ಬದಲಾಯಿತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ. ಅಲ್ಲಿ ಒಂದು ಬಹಳ ಒಳ್ಳೆಯ ಈ ನಲವತ್ತು ಐವತ್ತರ ದಶಕದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸಹಕಾರಿ ಚಳವಳಿ ನಡೆಯಿತು, ಕೋಆಪರೇಟಿವ್ ಮೂವ್ಮೆಂಟ್. ಆ ಕೋಆಪರೇಟಿವ್ ಮೂವ್ಮೆಂಟಿಂದಾಗಿ ದಕ್ಷಿಣ ಕನ್ನಡ ಜಿಲ್ಲೆಯಾದ್ಯಂತ ಬ್ಯಾಂಕುಗಳು ಬಂದವು, ಕೋಆಪರೇಟಿವ್ ಅಗ್ರಿಕಲ್ಚರ್ ಬ್ಯಾಂಕ್ಗಳು ಬಂದವು. ಅದರ ಪರಿಣಾಮವಾಗಿ Syndicate Bank, Vijaya Bank, Corporation Bank, ಇನ್ಯಾವುದು ಕೆನರಾ ಬ್ಯಾಂಕ್, Karnataka ಬ್ಯಾಂಕ್, ಈ ಥರದ ಬ್ಯಾಂಕ್ಗಳು ಮೂವತ್ತರ ದಶಕದಲ್ಲಿ ಬಂದು ನಿಮಗೆ ಗೊತ್ತಿದೆ ಅದು. ಈಗ ಅದು ರಾಷ್ಟ್ರೀಕರಣ ಆಗಿದೆ.
ಈ ಬ್ಯಾಂಕಿಂಗ್ ಕ್ಷೇತ್ರ ವಿಸ್ತಾರವಾಗಿ ಬೆಳೆಯುತ್ತ ಬೆಳೆ ಬೆಳೆಯುತ್ತಿದ್ದಂತೆ ಹಣ ಬೆಳೆಯುವುದರ ಕಡೆಗೆ, ಹಣವನ್ನು ಮಾಡುವುದರ ಕಡೆಗೆ, ಹಣವನ್ನು ಸಂಗ್ರಹಿಸುವುದರ ಕಡೆಗೆ ಇದು ಎಪ್ಪತ್ತರ ದಶಕದ ಬೆಳವಣಿಗೆ. ಇದು ಎಪ್ಪತ್ತು ಎಂಬತ್ತರ ದಶಕದ ಜನ ಯೋಚನೆ ಚೇಂಜ್ ಆಯಿತು. ಆವಾಗ ಭತ್ತ ಬೆಳೆಸಿ ತಿನ್ನಬೇಕು, ರಾಗಿ ಬೆಳೆಸಿ ಕುಡಿಬೇಕು ಎನ್ನುವುದಕ್ಕಿಂತ ಅಡಿಕೆ ಬೆಳೆಸಿ ದುಡ್ಡು ಮಾಡಬೇಕು ಎಂಬ ಪ್ರಜ್ಞೆ ಬಂತು. ಅಡಿಕೆ ಬೆಳೆಸಿ ದುಡ್ಡು ಮಾಡಬೇಕು, ರಬ್ಬರ್ ಹಾಕಿ ದುಡ್ಡು ಮಾಡಬೇಕು. ನೋಡಿ, ರಬ್ಬರು ತಿನ್ನೋಕ್ಕಾಗಲ್ಲ, ಅಡಿಕೆನೂ ತಿನ್ನೋಕ್ಕಾಗಲ್ಲ. ಆದರೆ ಇಡೀ ಸುಳ್ಯ ತಾಲೂಕಿನಲ್ಲಿ ಎಪ್ಪತ್ತು ಎಂಬತ್ತರ ದಶಕದಲ್ಲಿ ಸಾವಿರಾರು ಎಕರೆ ಭೂಮಿಯಲ್ಲಿ ಬಂದದ್ದು ಅಡಿಕೆ ಮತ್ತು ಭತ್ತ, ಇದು ರಬ್ಬರ್.
ಅಡಿಕೆ, ರಬ್ಬರು, ರಬ್ಬರು,
ಇದರಿಂದ ಕೆಲವು ಅಂದರೆ ಕೆ ಅದು ಏನಂದರೆ ಈ ಪ್ರೈಸ್ಗಳು ನಿಮಗೆ ಗೊತ್ತಿದೆ, ಅದು ಇವು ಸ್ಥಿರ ಅಲ್ಲ, ಇವು ಮೇಲೆ ಕೆಳಗೆ ಮೇಲೆ ಕೆಳಗೆ ಹೋಗ್ತಾ ಇರ್ತವೆ. ಹಾಗಾಗಿ ಈಗ ದಕ್ಷಿಣ ಕನ್ನಡದ ಜನರು ಅಡಿಕೆ ಮತ್ತು ಭತ್ತವನ್ನು ಹಿಡ್ಕೊಂಡು ಅನಿಶ್ಚಿತ ಬೆಲೆಗಳ ಜೊತೆಗೆ ಆಟ ಆಡ್ತಾ ಆತಂಕದಿಂದ ಬದುಕ್ತಾ ಇದ್ದಾರೆ. ಕೆಲವರು ತುಂಬ ಶ್ರೀಮಂತರಾದರು. ಅಡಿಕೆಗೆ ಐ ಕಿಲೋಗೆ, ನಾನಿದ್ದಾಗ ಕಿಲೋಗೆ ಎಂಟು ರೂಪಾಯಿ ಇತ್ತು, ಈಗ ಕಿಲೋಗೆ ಐನೂರು ರೂಪಾಯಿ ಸಿಗ್ತದೆ. ಅಡಿಕೆಯಿಂದ ಪರಿಣಾಮ ಏನಂತಂದರೆ ಮೂರು ಮೂರು ಜೀಪು, ನಾಲ್ಕು ನಾಲ್ಕು ಜೀಪು, ಅಥವಾ ಮಗಳಿಗೆ ಲಕ್ಷಾಂತರ ರೂಪಾಯಿ ಕೊಟ್ಟು ಮದುವೆ ಮಾಡಿಸೋದು, ಹಿಂಗೆ ಭವ್ಯ. ಇದ್ದಕ್ಕಿದ್ದಂಗೆ ಅಡಿಕೆ ಬೆಲೆ ನೂರೈವತ್ತು ರೂಪಾಯಿಗೆ ಇಳಿದಾಗ ಏನೂ ಇಲ್ಲ, ಅಳ್ತಾ ಕೂತ್ಕೊಳ್ಳೋದು ಜನ. ಹೀಗೆಲ್ಲ ಆಗ್ತಾ ಇದೆ. ಸೊ ಭತ್ತ ಎಲ್ಲ ಇದ್ದಾಗ ಒಂದು ಕನ್ಸಿಸ್ಟೆನ್ಸಿ ಇತ್ತು. ಈಗ ದಕ್ಷಿಣ ಕನ್ನಡ ಜನರ ಬದುಕು ಈಗ ನೋಡಿ, ನಾನು ಎರಡು ಹೇಳಿದೆ ನಿಮಗೆ, ರಬ್ಬರ್ ಹೇಳಿದೆ,
ಅಡಿಕೆ,
ಅಡಿಕೆ ಹೇಳಿದೆ, ಇದರೊಟ್ಟಿಗೆ ಗೇರು ಬೀಜ ಬೆಳೀತು ನೋಡಿ.
ಗೇರು ಬೀಜ,
ಬ್ರಿಟಿಷರು ಶುರು ಮಾಡಿದರು, ಈಗ ಗೇರು ಬೀಜ ದೊಡ್ಡ ಇಂಡಸ್ಟ್ರಿ. ಆಮೇಲೆ ಬೀಡಿ ಇಂಡಸ್ಟ್ರಿ ಬಂತು ನೋಡಿ, ಬೀಡಿ ಇಂಡಸ್ಟ್ರಿ, ಭಾರತ್ ಬೀಡಿಯವರು ಬೀಡಿ ಇಂಡಸ್ಟ್ರಿ ಇಂಟ್ರೊಡ್ಯೂಸ್ ಮಾಡಿದರು. ಇದು ಯಾವುದು ಕೂಡ ತಿನ್ನುವಂಥದ್ದಲ್ಲ ನೋಡಿ, ಆದರೆ ದುಡ್ಡು ಮಾಡುವಂಥದ್ದು. ಸೊ ದಕ್ಷಿಣ ಕನ್ನಡ ಜಿಲ್ಲೆ ಈಗ ದುಡ್ಡಿನ ಹಂಗಿನಲ್ಲಿ ಬಿದ್ದಿದೆ, ವಾಣಿಜ್ಯ ಬೆಳೆಗಳ ಹಂಗಿನಲ್ಲಿ ಬಿದ್ದಿದೆ.
ವಾಣಿಜ್ಯ ಬೆಳೆಗಳು ಅಂತ ಕರೀಬೋದಾ?
ಇದು ಮುಂದೆ ಏನಾಗ್ತದೆ ಅಂತ ಗೊತ್ತಿಲ್ಲ. ಈಗ ಜನ, ನಾನು ಒಮ್ಮೆ ಹೋದಾಗ ಭಾಳ ಖುಷಿಯಿಂದ ಇರ್ತಾರೆ, ಅಣ್ಣ ಅಡಿಕೆಗೆ ನಾನ್ನೂರೈವತ್ತು ನಾನ್ನೂರ ಎಂಬತ್ತು ಸಿಕ್ಕಿದೆ ಅಂತ. ಇನ್ನೊಂದು ದಿವಸ ಹೋಗುವಾಗ ಕಾ ನೀರು ಸಹ ಕೊಡೋದಿಲ್ಲ, ದುಃಖದಿಂದ ಇರ್ತಾರೆ, ಏನು ಮಾಡೋದು ಹಿಂಗಾಗೋಯ್ತಲ್ಲ ನಮ್ಮ ಬದುಕು ಅಂತ. ಈ ಒಂದು ಈಗ ನಾವು ಈಗ ನಾವೆಲ್ಲ ಮಧ್ಯಮ ವರ್ಗದಲ್ಲಿ ಒಂದು ಉದ್ಯೋಗದಲ್ಲಿರೋ ನಮಗೆ ಎಷ್ಟು ಸಂಬಳ ಬರ್ತದೆ ಅಂತ ಗೊತ್ತುಂಟು. ನಾವು ಒಂದು ಕನ್ಸಿಸ್ಟೆಂಟ್ ಆದ ಜೀವನ ಪದ್ಧತಿ ಇದೆ. ನನ್ನ ಮಕ್ಕಳನ್ನು ಯಾವ ಶಾಲೆಗೆ ಕಳಿಸಬೇಕು ಎಂಬುದಕ್ಕೂ ನನಗೆ ಬರುವ ಇನ್ಕಮ್ಗೂ ಸಂಬಂಧ ಇರ್ತಾರೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹಾಗೆ ಇಲ್ಲ, ಈಗ ಇನ್ಕನ್ಸಿಸ್ಟೆಂಟ್ ಆಗಿದೆ. ಅದನ್ನು ಜಿಲ್ಲೆ ಹೇಗೆ ನಿ ನಿಭಾಯಿಸ್ತದೆ ನೋಡಬೇಕು. ಸ್ವಲ್ಪ ಇರೋದರಲ್ಲಿ ಇರೋದು ಮೀನು ಮೀನು ಫಿಶಿಂಗ್ ಮಾತ್ರ ಚೆನ್ನಾಗೇ ಇದೆ ಈಗ.
ಮೀನು. ಈ ಸಾಂಬಾರ ಪ- ಬೆಳೆಗಳು ಅಂತ ಈಗ ಮೆಣಸು ಇವೆಲ್ಲ.
ಅದು ಕಾಸರಗೋಡಿಂದ ದಕ್ಷಿಣಕ್ಕೆ ಬೆಳೆಯಿತು ಹೆಚ್ಚು. ಕಾಸರಗೋಡು ತಲಪಾಡಿ ಅಂತ ಇದೆ, ತಲಪಾಡಿಯಿಂದ ದಕ್ಷಿಣಕ್ಕೆ ಸಾಂಬಾರು ಪದಾರ್ಥಗಳು.
ತಲಪಾಡಿ.
ಅದಕ್ಕೆ ನೋಡಿ ಪೋರ್ಚುಗೀಸರು ಕ್ಯಾಲಿಕಟ್ಟಿಗೆ ಬಂದರು.
ಒಂದು.
ಕ್ಯಾಲಿಕಟ್ಟಿಗೆ ಬಂದು ದಕ್ಷಿಣಕ್ಕೆ ಅದು ಕೊಚ್ಚಿವರೆಗೆ ಮುಂದೆ ಹೋಯಿತು.
ಹ್ಮ್.
ಬರೀ ಸಾಂಬಾರು ಪದಾರ್ಥಗಳು, ಮೆಣಸು ಇವೆಲ್ಲ ಆಯ್ತಲ್ಲ, ಕಾಳು ಮೆಣಸು ಇವೆಲ್ಲ ಆಯ್ತಲ್ಲ. ಇದ್ರ ಜೊತೆಗೆ ಆ ಪ್ರದೇಶದಲ್ಲಿ ಈ ಕ್ಲೇ ಅಂತ ಇರ್ತೀವಲ್ಲ, ಜೇಡಿಮಣ್ಣು.
ಹ್ಮ್.
ಜೇಡಿಮಣ್ಣು ಮಂಗಳೂರಲ್ಲಿ ಆ ಕಡೆ ಸಿಗ್ತದೆ, ನಮ್ಮ ಕಡೆ ಎಲ್ಲ ಸುಳ್ಯ ಕಡೆ ಸಿಗ್ತದೆ. ಅದು ಬಿಳಿ, ಅದು ಬಿಳಿ.
ಹ್ಮ್.
ಆ ನೀವು ಒಂದಿಷ್ಟು ಜೇಡಿಮಣ್ಣು ತೆಗೆದು ಬಿಸಿಲಲ್ಲಿ ಅದನ್ನು ಒಣಗಿಸಿ ಅದರ ನೀರನ್ನು ತೆಗೆದ್ರೆ ಅದು ಬಂಡೆಕಲ್ಲಿನಾಗ ಆಗ್ತದೆ, ಅಷ್ಟು ಗಟ್ಟಿ, ಅದನ್ನು ಒಡೆಯಲಿಕ್ಕೆ ಆಗೋಲ್ಲ. ನಿಮಗೆ ಹರಪ್ಪ ಮೊಹೆಂಜೊದಾರಲ್ಲಿ ಸಿಕ್ಕಿದ ಕೆಲವು ಶಿಲ್ಪಗಳಿದೆ ಎಲ್ಲ ಜೇಡಿ ಮಣ್ಣಿಂದ ಮಾಡಿದ್ದು. ಜೇಡಿ ಮಣ್ಣಿಂದ ಮಾಡಿ ಬೇಯಿಸಿದ್ದಾರೆ, ಏನೂ ಆಗಲ್ಲ ಅದು, ಶತಮಾನಗಳ ಸಾವಿರಾರು ವರ್ಷಗಳವರೆಗೆ ಏನೂ ಆಗಲ್ಲ. ಹಾಗಾಗಿ ಈ ಜೇಡಿ ಮಣ್ಣನ್ನು ತೆಗೆದುಕೊಂಡು ಹೋಗುವುದಕ್ಕೆ ಗ್ರೀಕಿಂದ, ರೋಮಿಂದ, ಚೈನಾದಿಂದ ಜನ ಬರ್ತಾಯಿದ್ರು. ಎಲ್ಲಿಗೆ? ದಕ್ಷಿಣ ಕನ್ನಡದಿಂದ ಸ್ವಲ್ಪ ಕೆಳಗಡೆ, ಕಾಸರಗೋಡು ಕಡೆ. ಮತ್ತದು ಇನ್ನೊಂದು ಏನಂದರೆ, ಇತ್ತೀಚೆಗೆ ನಾನು ಅದರ ಬಗ್ಗೆ ಒಂದು ಲೇಖನ ಕೂಡ ಬರೆದೆ. ದ ಆ ಕಾಸರಗೋಡಿಂದ ಇನ್ನೂ ಸ್ವಲ್ಪ ದಕ್ಷಿಣಕ್ಕೆ ಹೋದರೆ, ಮಂಜೇಶ್ವರದ ಮಂಜೇಶ್ವರದಿಂದ ಇನ್ನು ಸ್ವಲ್ಪ ದಕ್ಷಿಣಕ್ಕೆ ಹೋದರೆ ಅಲ್ಲಿ ಸಿಗುವ ಜೇಡಿದೆಯಲ್ಲ, ಅದು ಕೆಂಪು ಮಿಶ್ರಿತ ಜೇಡಿ, ಅದು ಚೂರು ಕೆಂಪಿದೆ ಅದರಲ್ಲಿ. ಇದು ಜಗತ್ತಿನ ಅನೇಕ ಕಡೆ ಸಿಗೋದಿಲ್ಲ ಅಂತೆ ಅದು. ಇದನ್ನು ಗ್ರೀಕ್ನ, ರೋಮ್ನ, ಚೈನಾದ ಅರಸರು ಫ್ಲವರ್ ಪಾಟ್ ಮಾಡಲಿಕ್ಕೆ ಬಳಸ್ತಾ ಇದ್ದಾರೆ. ಯಾಕಂದ್ರೆ ಬಣ್ಣ ಒಂದು ಬಿಳಿ ಅಲ್ಲ, ಬಿಳಿ ಸ್ವಲ್ಪ ಎಷ್ಟೇ ಇದ್ರೂ ಆಕರ್ಷಕವಾಗಿರೋದಿಲ್ಲ, ಅದಕ್ಕೆ ಚೂರು ಕೆಂಪು ಮಿಶ್ರ ಮಾಡಿಬಿಟ್ರೆ ನ್ಯಾಚುರಲ್ ಸಿಗ್ತದಲ್ಲ. ಹಾಗಾಗಿ ಕರಾವಳಿಯ ಆ ಪ್ರದೇಶದ ಮಣ್ಣು ಒಂದು ಕಾಲದಲ್ಲಿ ಜಗತ್ತಿನ ಅನೇಕ ಬಹಳ ದೊಡ್ಡ ಸಾಮ್ರಾಜ್ಯಗಳ ರಾಜ್ಯರ ರಾಜರ ಎದುರು ಹೂದಾನಿಗಳಾಗಿ ಕುಳಿತಿದ್ದುವು ಎಂಬುದು
ಅಲಂಕಾರಿಕ ವಸ್ತುಗಳಾಗಿದ್ದವು ಅಂತ.
ಹೌದು ಆ ಪ್ರದೇಶದ ದೊಡ್ಡ ಒಂದು ಏನು ಗುಣಗಳಲ್ಲಿ ಒಂದು ಅಂತ ಹೇಳ್ಬೋದು.
ಅಂದ್ರೆ ಸರ್, ತಮ್ಮ ಬದುಕನ್ನ ತಾವು ಸಾಮ್ ಇದು ಶೈಕ್ಷಣಿಕವಾಗಿ ರೂಪಿಸ್ಕೊಳ್ತಾ ಉಪನ್ಯಾಸಕರಾಗಿ, ಪ್ರಾಧ್ಯಾಪಕರಾಗಿ ವೃತ್ತಿ ಜೀವನವನ್ನು ನಡೆಸ್ತಾ ಬಂದವರು, ಆ, ಸಾಂಸ್ಕೃತಿಕವಾಗಿ ಹೇಗೆ ನಿಮ್ಮ ಮನಸ್ಸು, ನಿಮ್ಮ ಒಲವು, ನಿಮ್ಮ ಬುದ್ಧಿ ವಾಲ್ತು ಅಂತ?
ಓಕೆ, ಇದು ಒಳ್ಳೆ ಪ್ರಶ್ನೆ. ಒಂದು, ಇದು ಈಗ ನಮ್ಮ ಬಗ್ಗೆ ನಾವು ಹೇಳಿಕೊಂಡಾಗ ಅದು ಇವನು ಬೂಸ್ಟ್ ಮಾಡಿಕೊಳ್ತಿದ್ದಾನೆ ಅಂತ ಒಂದು ಬರ್ತದೆ, ಹಾಗೆ ಆಗಬಾರ್ದು, ನಾನು ಹಾಗೆಲ್ಲ.
ದಯವಿಟ್ಟು ಹೇಳಿ ಸರ್.
ಆದರೆ ನಾವು ಒಂದು ಸಣ್ಣ ರಿಸ್ಕ್ ತಗೊಳ್ಳುವ ಒಂದು ಪ್ರವೃತ್ತಿ ನನಗಿತ್ತು.
ಹ್ಮ್.
ಏನೋ ಒಂದು ರಿಸ್ಕ್ ತಗೊಳ್ಳೋದು. ಈಗ ನಾನು ಸುಳ್ಯದಲ್ಲಿ ಲೆಕ್ಚರ್ ಆಗಿದೆ, ಕಷ್ಟಪಟ್ಟು ಕೆಲಸ ಸಿಕ್ತು, ಪರ್ಮನೆಂಟ್ ಕೂಡ ಆಗಿತ್ತು. ನಾನು ಅದನ್ನು ಬಿಟ್ಟು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಮಂಗಳೂರು ಯೂನಿವರ್ಸಿಟಿಗೆ ಟೆಂಪರರಿಯಾಗಿ ಸೇರಿದೆ. ಚಿದಾನಂದ ಮೂರ್ತಿಯವರು ಇಂಟರ್ವ್ಯೂನಲ್ಲಿ, ಅಲ್ಲಪ್ಪ ಪರ್ಮನೆಂಟ್ ಪೋಸ್ಟು, ಸಂಬಳ ಬರ್ತದೆ, ಇದು ಟೆಂಪರರಿ, ಇದು ನೀನು ಇಲ್ಲಿ ಬಂದು ಇದು ಪರ್ಮನೆಂಟ್ ಆಗಾದ್ರೆ ಏನು ಮಾಡ್ತೀಯ ಅಂತ.
ಸರ್ ನಾನು ಯಕ್ಷಗಾನ ಸೇರ್ತೀನಿ ಅಂದೆ. ನನಗೆ ಆಗ ಸ್ವಲ್ಪ ಯಕ್ಷಗಾನ ಬರ್ತಾಯಿತ್ತು, ನಾನು ಯಕ್ಷಗಾನ ಸೇರಿ ಬದುಕ್ತೀನಿ ಸರ್ ಅಂದೆ. ರೈಗಳ ನೋಡಿ ಬಿಳಿಮಲೆಯವರು ಕೊಡಿ ಕೆಲಸ ಅಂತ ನಂಗೆ ಕೆಲಸ ಸಿಕ್ತು. ಆಮೇಲೆ ಒಂದು ಎರಡು ಮೂರು ವರ್ಷ ಆದ ಮೇಲೆ ಅದು ಪರ್ಮನೆಂಟ್ ಆಯಿತು. ಮಂಗಳೂರಿನಲ್ಲಿ ಚೆನ್ನಾಗೇ ಇದ್ದೆ. ವಿವೇಕ್ ರೈ ಅವರಿದ್ದರು, ನನ್ನ ಗೆಳೆಯರು ಚಿನ್ನಪ್ಪ ಗೌಡರು ಇದ್ದರು, ಯಕ್ಷಗಾನ ಇತ್ತು, ಭೂತಾರಾಧನೆ ಇತ್ತು, ಫೀಲ್ಡ್ ವರ್ಕ್ ಮಾಡಲಿಕ್ಕೆ ಕಡಲು, ದಕ್ಷಿಣ ಕನ್ನಡ ಅಂದರೆ ಅದಕ್ಕೆ ಅದರದ್ದೇ ಒಂದು ಚಂದ ಇದೆ. ಮತ್ತು ಒಳ್ಳೆ, ಎಲ್ಲದಕ್ಕಿಂತ ಹೆಚ್ಚಾಗಿ ತುಂಬ ಒಳ್ಳೆ ಸ್ಟೂಡೆಂಟ್ಸ್ಗಳಿದ್ದರು, ಓದುವ ಏನೋ ಒಂಥರ ದಡ್ ದಡ್ರಲ್ಲ, ಬೇರೆ ಬೇರೆ ಕಾರಣಗಳೇ ಇದ್ದರು. ಅದು ಎಲ್ಲ ಬಿಟ್ಟು ಬಿಟ್ಟು ನಾನು ಹಂಪಿಗೆ ಹೋದೆ ನೋಡಿ. ಒಂದು ಫೈನ್ ಮಾರ್ನಿಂಗ್ ಹಂಪಿಯಿಂದ ಕಂಬಾರ ಹೇಳಿದ್ರು, ಬಾರ ಇಲ್ಲಿ ಕೆಲಸ ಮಾಡು ಅಂತ. ನಾನು ಯೂನಿವರ್ಸಿಟಿ ಕೇಳಿದೆ, ಎಮ್ ಐ ಸವದತ್ತಿ ಅವರಿಗೆ ತೀರಿ ಹೋಗಿದ್ದಾರೆ, ಸರ್ ನನಗೆ ಒಂದು ವರ್ಷ ಲೀನ್ ಕೊಡಿ ಅಥವಾ ಡೆಪ್ಟೇಷನ್ ಕೊಡಿ, ನಾನು ಕನ್ನಡ ಯೂನಿವರ್ಸಿಟಿ ಎರಡು ವರ್ಷ ಕೆಲಸ ಮಾಡಿ ಬರ್ತೇನೆ ಅಂತ. ಅವ್ರು ಹೇಳಿದರು, ಹೋಗೋದಾದರೆ ರಾಜೀನಾಮೆ ಕೊಟ್ಟು ಹೋಗು ಅಂದರು. ಅವ್ರು ಹೇಳಿದ ರೀತಿಯಲ್ಲಿ ನನಗೆ ಎಷ್ಟು ಬೇಜಾರಾಯ್ತು ಅಂದರೆ ಮಧ್ಯಾಹ್ನ ಹೋಗಿ ರಾಜೀನಾಮೆ ಕೊಟ್ಟು ನಾನು ಹೊರಟೋದೆ. ಹಿಂಗೆ ಒಳ್ಳೆ ಪೋಸ್ಟು ಎಲ್ಲವೂ ಇದ್ದಾಗಲೂ ಒಂದು ರಿಸ್ಕ್ ತಗೊಳ್ಳೋದು. ಹಂಪಿಗೆ ಹೋದೆ, ಹಂಪಿಯಲ್ಲಿ ಒಂದು ಆರು ವರ್ಷ ಕೆಲಸ ಮಾಡಿದೆ. ನಾನು ನನ್ನ ಆತ್ಮಚರಿತ್ರೆ ಅದರ ಬಗ್ಗೆ ಬರೆದಿದ್ದೇನೆ. ನನಗೆ ಹಂಪಿ ಸರಿಯಾಗಲಿಲ್ಲ, ಇದು ಏನು ಮಾಡೋದು ಅಂತ ಅಲ್ಲಿ ರಾಜೀನಾಮೆ ಕೊಟ್ಟುಬಿಟ್ಟೆ. ಅಲ್ಲಿಯೂ ರಾಜೀನಾಮೆ ಕೊಟ್ಟುಬಿಟ್ಟು ಡೆಲ್ಲಿಗೆ ಹೋದೆ. ಡೆಲ್ಲಿಯಲ್ಲಿ ನಿಮಗೆ ಖುಷಿ ಹರಿದಾಸ್ ಭಟ್ರು ಅಂತ ಕೇಳಿರಬೇಕು, ಜಾನಪದದಲ್ಲಿ ಭಾಳ ದೊಡ್ಡ ವಿದ್ವಾಂಸರು. ಅವರು ನೀನು ಇಂಥ ಕಡೆ ಹೋಗು, ನಿಂಗೊಂದು ಕೆಲಸ ಸಿಗುತ್ತೆ. ಹೀಗೆ ರಿಸ್ಕ್ ತಗೊಂಡು ನಾನು ಮುಂದೆ ಹೋದೆ. ಹೀಗೆ ರಿಸ್ಕ್ ತಗೊಂಡು ಮುಂದೆ ಹೋಗುವಾಗ ನನ್ನನ್ನು ನಾನು ಉಳಿಸಿಕೊಳ್ಳುವುದಕ್ಕೆ ನಾನು ಕೆಲವು ಕೌಶಲ್ಯಗಳನ್ನು ಬೆಳೆಸಿಕೊಳ್ಳೇಬೇಕು. ಈ ಕೌಶಲ್ಯಗಳು ಇದ್ದರೆ ನಿಮಗೆ ಧೈರ್ಯ ಬರುತ್ತೆ. ನಿಮಗೆ ಯಕ್ಷಗಾನ ಕುಣಿಲಿಕ್ಕೆ ಗೊತ್ತಿದೆ ಅಂದರೆ ನೀವು ಇನ್ನು ಯಾರಿಗೂ ಕೇರ್ ಮಾಡಬೇಕಾಗಿಲ್ಲ. ಒಮ್ಮೆ ಮೇಳಕ್ಕೆ ನಿಮಗೆ ಬದುಕಲಿಕ್ಕೆ ಬೇಕಾದ್ರೆ ದುಡ್ಡು ಸಿಗುತ್ತೆ. ಅಥವಾ ನೀವು ಡ್ರೈವ್ ಮಾಡ್ತೀರಿ ಅಂತ ಇಟ್ಟುಕೊಳ್ಳಿ, ಅದೊಂದು ಕೌಶಲ್ಯ ಅದು. ಏ ನಾಳೆಯಿಂದ ನೀನು ಬರಬೇಡ ಅಂದರೆ ಡ್ರೈವ್ ಮಾಡಲಿ ಬೇರೆ ಕಾರ್ ಅವನಿಗೆ ಯಾರಾದರೂ ಕರೀತಾರೆ, ಬಾರೆ ನಾನು ನಿಮಗೆ ದುಡ್ಡು ಕೊಡ್ತೀನಿ ಅಂತ. ಸೊ ಕೌಶಲ್ಯಗಳು, ಈ ಕೌಶಲ್ಯಗಳ ಭಾಗವಾಗಿ ನಾನು ಯಕ್ಷಗಾನ ಕಲಿತೆ. ಆಮೇಲೆ ಜಾನಪದದಲ್ಲಿ ಕೆಲಸ ಮಾಡಿ ಏನೋ ಅದರ ಬಗ್ಗೆ ಸಂಶೋಧನೆ ಮಾಡೋದಕ್ಕೆ ಫೆಲೋಶಿಪ್ ತಗೊಳ್ಳೋದಕ್ಕೆ ಕಲಿತೆ, ಈ ಥರ. ಹಾಗಾಗಿ ರಿಸ್ಕ್ ಫ್ಯಾಕ್ಟರ್ ಮತ್ತು ಕೌಶಲ್ಯಗಳನ್ನು ಬೆಳೆಸೋದು ಒಟ್ಟೊಟ್ಟಿಗೆ ಬಂತು. ಇದರ ಜೊತೆಗೆ ಜಾನಪದಕ್ಕೆ ಬಂದರೆ ನೋಡಿ, ನಮ್ಮದು ಆಗಲೇ ಹೇಳಿದೆ, ಆದರೆ ನನ್ನ ಊರು ಬಿಳಿಮಲೆ ಅಂತ. ಅಲ್ಲಿ ನಮಗಿದ್ದ ಮನರಂಜನೆ ಅಂದರೆ janapada ಕಲೆಗಳು. ಅವರು ಯಾರು ಆಟಿಕಳಂಜ ಕುಳಿಯವರು ಬರ್ತಾಯಿದ್ರು. ಆಮೇಲೆ ಊರಿನ ಪಕ್ಕ ಭೂತ ನಡೀತಾ ಇತ್ತು. ಆ ಭೂತ ನೋಡಲಿಕ್ಕೆ ನಾವು ಸಿಕ್ಕದಿದ್ದಾಗ ಹೋದರೂ ಕೂಡ ಆ ಭೂತ ನಮ್ಮ ತಂದೆಯನ್ನು ಗೊತ್ತಿದ್ದರೆ ಸಾಕು, ಭೂತ ಕಟ್ಟುವವನಿಗೆ ಭೂತನಿಗೆ ಖುಷಿ ಆಗ್ತದೆ. ಅವರ ಮಗ ಅಂತ ನಮ್ಮ ನೋಡ್ತಾನೆ, ಬಂದು ನಮ್ಮ ತಲೆಗೆ ಹೀಗೆ ಒಂದು ಆಶೀರ್ವಾದ ಮಾಡಿ ಹೋಗ್ತಾನೆ. ಭಾರಿ ಖುಷಿ ನಮಗೆ, ಭೂತ ನಮ್ಮನ್ನು ತಲೆಗೆ ಆಶೀರ್ವಾದ ಮಾಡಿ ಹೋಯ್ತು, ಒಂದು ಸಂಭ್ರಮ. ಇದು ನಮಗೆ ಪಂಚಲಿಂಗೇಶ್ವರ ದೇವಸ್ಥಾನದಲ್ಲಿ ಸಿಗ್ತಿರ್ಲಿಲ್ಲ, ನಾವು ದೂರ, ಯಾಕಂದ್ರೆ ಅಲ್ಲಿ ವೈದಿಕರೆಲ್ಲ ಇರ್ತಾರೆ, ಅವರು ದೇವರ ಹತ್ರ ನಮ್ಮನ್ನು ಹೋಗ್ಲಿಕ್ಕೆ ಬಿಡ್ತಿರ್ಲಿಲ್ಲ, ದೂರ. ನೋಡಿ, ಒಂದು ದೂರ ಆಯಿತು, ಒಂದು ಬಂದು ನನ್ನ ತಲೆಗೆ ಮುಟ್ಟಿ ಹೋಗ್ತದೆ. ಈಗ ಸಹಜವಾಗಿ ನಿಮಗೆ ಯಾವುದು ಇಷ್ಟ ಆಗ್ತದೆ ಅಂದರೆ ಇದು ಇಷ್ಟ ಆಗ್ತದೆ.